ತುಂಬ ತ್ರಾಸ ಆಗ್ತಾ ಇದೆ ಸರ್.
ಮನೆಯವರೆಲ್ಲರನ್ನೂ ಬಿಟ್ಟು 4 ದಿನದಿಂದ ಹೋರಾಟದಲ್ಲಿ ತೊಡಗಿದ್ದೀರಿ.
ಹಾಂ ರೀ ಸರ್.
ಇಲ್ಲಿವರೆಗೂ ಯಾರು ನೋಡಕ್ಕೆ ಬಂದಿಲ್ಲ. ಇಷ್ಟು ದಿನ 5 ದಿನ ಆಯ್ತು, ನಮ್ಮ ನೋಡಕ್ಕೆ ಬಂದಿಲ್ಲ ಸರ್ ನಮ್ಮನ್ನ. DC ಅವರು ಕೂಡ ಬಂದು ನೋಡಕ್ ಬಂದಿಲ್ಲ ಸರ್ ನಮ್ಮನ್ನ. ನಾವೇನ್ ಮಾಡ್ಬೇಕು ಸರ್ ಹೇಳಿ?
ನಾ ಕುಂತ ನಡಿತೀನಿ ಸರ್, ಆದ್ರೂ ಇಳಿಸಿದ್ದಾರೆ ಸರ್. ತೆಳಗಿಳಿಸಿ ಹೋಗಮ್ಮ ಹೋಗೋ ಅಂತ ಕೇಳಿ ಸರ್. ರೆಸ್ಪೆಕ್ಟ್ ಇಲ್ಲ ಸರ್. ಸಿದ್ದರಾಮಯ್ಯ ಬರತನ ಊಟ ಮಾಡಂಗಿಲ್ರಿ ಸರ್, ಏನೇ ಕಾಲಾಕ್ರಿ ಸರ್. ಉಪವಾಸ ಕೂತಿದ್ದೇವ್ರಿ ಸರ್. ನಮ್ಗೆ ಯಾಕೆ ಅವರು ಇದು ಮಾಡಲಾಗ್ಯಾರ ಗೊತ್ತಾಗತ್ತ ಇಲ್ಲ. ಮತ್ತು ಇದಕ್ಕಿಂತ ಹೆಚ್ಚಿಂದ ಏನು ಮಾಡೋ, ಪ್ರಾಣನೇ ಕೊಡೋದು ಒಂದು ಉಳದದ. ನಿನ್ನೆ ಇಲ್ಲಿ ಸರ್ ಸಾಯಂಕಾಲ ರಾತ್ರಿ ಇಲ್ಲೇ ಇದ್ದೀವಿ, ಲೈಟ್ ಇಲ್ಲ. ನಾವು ಫುಲ್ ನಡ್ಕೊತ ಹೋಗ್ಲಕ್ಕೆ ಬರಂಗಿಲ್ಲ. ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಅವರು ವಾಚ್ಮನ್ ಅಂತಾನೆ, ನಿಮ್ಗೆ ಯಾರು ಬಾ ಅಂತಾರೆ, ಮನುಷ್ಯತ್ವ ಇಲ್ಲ, ನೀವು ಮಾನವತೆ ಇಲ್ಲ ನಿಮಗೆ, ನಿಮ್ಗೆ ಯಾರು ಬಿಟ್ಟಿದ್ದಾರೆ ಒಳಗೆ, ವಾಶ್ರೂಮ್ಗೆ ಯಾಕೆ ಬರ್ತೀರಿ, ಟಾಯ್ಲೆಟ್ಗೆ ಎಲ್ಲಿಗೆ ಹೋಗ್ಬೇಕು ಸರ್ ನಾವು? ಹಾಂ, ನಾವು ಬೇರೆ ಗುಲ್ಬರ್ಗ ಜಿಲ್ಲೆಯಿಂದ ಬಂದಿದ್ದೇವೆ ರೀ ಸರ್.
ಗುಲ್ಬರ್ಗದಿಂದ.
ಹಾಂ ರೀ ಸರ್.
ಎಷ್ಟು ದಿನ ಆಯ್ತು ಮನೆ ಬಿಟ್ಟು ನೀವು?
ನಾವು 4-5 ದಿನ ಆಯ್ತು ರೀ ಸರ್.
4-5 ದಿನದಿಂದ ಮನೆಯವರು ಯಾರನ್ನೂ ನೋಡಿಲ್ಲ.
ತುಂಬ ತ್ರಾಸ ಆಗ್ತಾ ಇದೆ ಸರ್.
ಮನೆಯವರೆಲ್ಲರನ್ನೂ ಬಿಟ್ಟು 4 ದಿನದಿಂದ ಹೋರಾಟದಲ್ಲಿ ತೊಡಗಿದ್ದೀರಿ.
ಹಾಂ ರೀ ಸರ್.
ಕಾಲೆಲ್ಲ ಎಳ್ತಾ ಬಂದೇವು ಸರ್ ನಮಗೆ. ನಡೆದು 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 ನಡೆಯೋಕೆ ಆಗ್ತಾಯಿಲ್ಲ ನಮಗೆ. ಶ್ರೀರಂಗಪಟ್ಟಣದಿಂದ ನಡ್ಕೊಂಡ್ ನಡ್ಕೊಂಡ್ ಬಂದಿದ್ದೀವಿ. ಅವ್ರಿಗೆ ಸುಸ್ತಾಗಿ ರೋಡಲ್ಲೇ ಬಿದ್ದಾರೆ, ರೋಡಲ್ಲೇ ಎಬ್ಬಿಸ್ಕೊ ಬಂದಿದ್ದೀವಿ. ತುಂಬಾನೇ ಸುಸ್ತಾಗಿದ್ದಾರೆ ಸರ್ ಅವರು. ಏನ್ ಮಾಡೋದು ಒಂದು ಗೊತ್ತಿಲ್ಲ. ಇಲ್ಲಿವರೆಗೂ ಯಾರು ನೋಡಕ್ಕೆ ಬಂದಿಲ್ಲ. ಇಷ್ಟು ದಿನ 5 ದಿನ ಆಯ್ತು, ನಮ್ಮ ನೋಡಕ್ಕೆ ಬಂದಿಲ್ಲ ಸರ್ ನಮ್ಮನ್ನ. ಒಬ್ರು ರಾಜಕಾರಣರು ಯಾರು ಬಂದಿಲ್ಲ, ಒಂದು DC ಅವರು ಕೂಡ ಬಂದು ನೋಡಕ್ ಬಂದಿಲ್ಲ ಸರ್ ನಮ್ಮನ್ನ. ನಾವೇನ್ ಮಾಡ್ಬೇಕು ಸರ್ ಹೇಳಿ? ಊಟ ಇಲ್ಲ, ನೀರಿಲ್ಲ, ವಾಶ್ರೂಮ್ ಇಲ್ಲ, ಎಂಥದ್ದು ಇಲ್ಲ. ನಾವ್ ಹೆಂಗಿರ್ಬೇಕು? ನಾವು ಇಲ್ಲಿ ಜೀವನ ಮಾಡೋದು ಭಾರಿ ತುಂಬಾ ಕಷ್ಟ ಆಗಿದೆ ಸರ್ ನಮಗೆ. ತುಂಬಾ ತೊಂದರೆ ಆಗಿದೆ ನಮಗೆ. ಕನಿಷ್ಠ ವೇತನ ಆಗ್ಲೇಬೇಕು ಸರ್ ನಮಗೆ.
ವಾಶ್ರೂಮ್ಗೆ ಹೋದ್ರೂ ಯೂಸ್ ಮಾಡ್ಬಿಡಿ.
ಬೀಗ ಹಾಕಿದ
ಹಾಂ ರೀ ಸರ್, ಬೀಗ ಆಗ್ಬಿಟ್ಟಿದ್ರಿ ಸರ್. ನಮಗೂ ಎರಡು ನಿಚ್ಚಿನ ಪೂರ ಸಿಡಿ ಏರಿದೀವಿ ಸರ್. ನಾ ಕುಂತ ನಡಿತೀನಿ ಸರ್, ಆದ್ರೂ ಇಳಿಸಿದ್ದಾರೆ ಸರ್. ತೆಳಗಿಳಿಸಿ ಹೋಗಮ್ಮ ಹೋಗೋ ಅಂತ ಕೇಳಿ ಸರ್. ರೆಸ್ಪೆಕ್ಟ್ ಇಲ್ಲ ಸರ್.
ಈಗ 2 ದಿನದಿಂದ ಊಟ ಮಾಡಿಲ್ಲ.
ಹಾಂ, ಇಲ್ಲ ಸರ್, ಇಲ್ಲ ಸರ್. ಸಿದ್ದರಾಮಯ್ಯ ಬರತನ ಊಟ ಮಾಡಂಗಿಲ್ರಿ ಸರ್, ಏನೇ ಕಾಲಾಕ್ರಿ ಸರ್.
ಸಾಯೋದಾಗ್ಲಿ ಸರ್, ಇಲ್ಲೇ ಕುತ್ಕೊಂತೀವಿ.
ಹಾಂ, ಇಲ್ಲೇ ಕೂತ್ಕೋತೀವಿ ರೀ ಸರ್.
ನಮ್ದು ಹೆಣ ಹೋದ್ರೂ ಪರವಾಗಿಲ್ಲ, ಮುಂದಿನ ಜೀವನ ನಮ್ಮ ಮಕ್ಳು ನೋಡ್ಕೊಂತಾರೆ ನಮ್ದು.